ಹಾಯ್, ಎಲ್ರಿಗೂ ನಮಸ್ಕಾರ. ನೀವೇನಾದ್ರೂ ಕಾರ್ ತಗೊಳ್ಬೇಕು ಅಂತ ಇದ್ದೀರಾ? ಹಾಗಿದ್ರೆ ಈ ರೀಲ್ನ ಈಗಲೇ ಸೇವ್ ಮಾಡ್ಕೊಳ್ಳಿ.
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಆಟೋಮೆಟಿಕ್ ಐದು ಲಕ್ಷ ಇಪ್ಪತ್ತೈದು ಸಾವಿರ, ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ. ಸೆವೆಂಟೀನ್ ಮಾಡಲು ಎರಡು ಇಪ್ಪತ್ತು ಹೆಚ್ಚು ಕಡಿಮೆ ಆಗುತ್ತೆ.
ಎಕ್ಸ್ ಫೈವ್ ಹಂಡ್ರೆಡ್ ಬಂದಿದೆ.
ಮೂರು ಲಕ್ಷ ಅರವತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ವರಲಕ್ಷ್ಮಿ ಹಬ್ಬಕ್ಕೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರೆ. ಬೇಗ ಬನ್ನಿ ಎನ್ ಎಕ್ಸ್ ಕಾರ್ಗೆ.
ಮಾಡಲು ಆಲ್ಟೋ ಕೆ ಟೆನ್ ಇದು ಬಂದ್ಬಿಟ್ಟು ಮೂರು ಲಕ್ಷ ಇಪ್ಪತ್ತು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸಿಂಗಲ್ ಓನರ್ ಗಾಡಿ ನಾಲ್ಕು ಎಪ್ಪತ್ತೈದು ಸಾವಿರ ಕೊಡ್ತಾ ಇದ್ದಾರೆ.
ನಾಲ್ಕು ಎಪ್ಪತ್ತೈದು, ಬನ್ನಿ ತಗೊಂಡಿ ಸರ್.
ಎರಡು ಲಕ್ಷದ ನಲವತ್ತೈದು ಸಾವಿರ ಕೊಡ್ತಾ ಇದ್ದಾರೆ.
X I top end model automatic Hyundai Xcent fourteen ಅರವತ್ತೊಂದು ಸಾವಿರ ಓಡಿದೆ.
ಮೂರ್ ಲಕ್ಷದ ಅರವತ್ತೈದು ಸಾವಿರ ಕೊಡ್ತಾ ಇದ್ದಾರೆ.
ವ್ಯಾಗನಾರು ನಾಲ್ಕು ಹತ್ತು ಆಟೋಮೆಟಿಕ್ ಹೆಚ್ಚು ಕಡಿಮೆ ಆಗುತ್ತೆ. Alto K ten one forty five ಹೆಚ್ಚು ಕಡಿಮೆ ಆಗುತ್ತೆ. ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಎರಡು ಎಪ್ಪತ್ತೈದು ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡ್ಕೊಡ್ತೀವಿ. ಬೆಲೆನೋ ಡೆಲ್ಟಾ ಐದೂವರೆ ಹೆಚ್ಚು ಕಡಿಮೆ ಆಗುತ್ತೆ. Top end model, mag wheel, air bag, A B S ಎಲ್ಲ ಇದೆ. ನಾಲ್ಕು ಹತ್ತು ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ಕಾಣ್ತಾ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೇನೆ ಯಾವ ಗಾಡಿ ನಿಮ್ಗೆ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಹಾಗೇನೆ ಕಾರ್ ತಗೊಳ್ಬೇಕು ಅನ್ನೋ ಫ್ರೆಂಡಿಗೆ ಈ ರೀಲ್ನ ಶೇರ್ ಮಾಡಿ.